ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಂಗೆ ವೀಡಿಯೋ ಮಾಡೋಕ್ಕೆ ಆಗ್ತಾಯಿಲ್ಲ, ಸಖತ್ತು ಬ್ಯುಸಿ. ಸೊ ಹಂಗಾಗಿ ಎಳ್ಳು ಬೀರ್ಸಕ್ಕೆ ಬಂದಿದ್ದೆ, ಆ ಗ್ಯಾಪಲ್ಲಿ ಒಂದು ವೀಡಿಯೋ ಮಾಡಿಕೊಂಡೆ. ಬನ್ನಿ, ವೀಡಿಯೋನ ಸ್ಟಾರ್ಟ್ ಮಾಡೋಣ.
ಸಂಕ್ರಾಂತಿ ಬಂತು.
ಸಂಕ್ರಾಂತಿ ಸ್ಟಾರ್ಟ್ ಆಗ್ತಿದ್ದಂಗೆ ನನಗೆ ಬರೋ ದೊಡ್ಡ ಪ್ರಾಬ್ಲಮ್ ಏನಂತಂದರೆ ರಿಷಿತಂಗೆ ಬಟ್ಟೆ ತಗೋಬೇಕು. ಯಾಕಂದರೆ ಅವಳಿಗೆ ಎಳ್ಳು ಬೀರಿಸ್ಬೇಕು, ಹಾಗಾಗಿ ಬಟ್ಟೆ ತಗೋಬೇಕಾಗಿತ್ತು. ಒಂದು ನಾಲ್ಕೈದು ಅಂಗಡಿಗೆ ಹೋದೆ, ನನಗೆ ಯಾವ ಬಟ್ಟೆನೂ ಇಷ್ಟ ಆಗಲಿಲ್ಲ. ಆಮೇಲೆ ಏರ್ ಬ್ಯಾಂಡ್ ತಗೊಳ್ಳೋಣ ಅಂದ್ಬಿಟ್ಟು ನಾನು ಒಂದು ಶಾಪ್ಗೆ ಹೋಗಿದ್ದೆ. ಅಲ್ಲಿ ಆಟ ಸಾಮಾನುಗಳೆಲ್ಲ ನೋಡೋಕೆ ತುಂಬ ಕ್ಯೂಟಾಗಿತ್ತಾ, ಸರಿ ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ವೀಡಿಯೋ ಮಾಡ್ಕೋತಿದ್ದೆ. ಅದನ್ನ ನೋಡ್ಬಿಟ್ಟು ಶಾಪ್ ಓನರ್ ಗುರಾಯಿಸ್ತಾ ಇದ್ರಾ. ಆಮೇಲೆ ನಾನು ಹಂಗೆ ರಿಟರ್ನ್ ಬಂದುಬಿಟ್ಟೆ. ಆಮೇಲೆ ನೆಕ್ಸ್ಟ್ ನಾವು ಹೋಗಿದ್ದೆ ಪೇಟೆ ಬೀದಿ. ಏನಕ್ಕಂತಂದರೆ ಎಳ್ಳು ಬೀರಿಸ್ಬೇಕಲ್ವಾ, ಹಂಗಾಗಿ ಅದಕ್ಕೆ ಏನೇನು ಐಟಮ್ಗಳೆಲ್ಲ ಬೇಕು, ಆಮೇಲೆ ಹೂವು, ಎಲೆ, ಅಡಿಕೆ ಅದೆಲ್ಲ ಬೇಕು. ಸೊ ಅದೆಲ್ಲ ತರೋಣ ಅಂದ್ಬಿಟ್ಟು ಪೇಟೆ ಬೀದಿಗೆ ಹೋದ್ವಿ. ಆಮೇಲೆ ಹೂವು ಅಂಗಡೀಲಿ ನಾನೊಂದು ರೋಸ್ ನೋಡಿದೆ, ಪಿಂಕ್ ಕಲರ್ ರೋಸ್. ಎಷ್ಟು ಚೆನ್ನಾಗಿತ್ತು ಅಂತಂದರೆ ನಾನು ಅದನ್ನ ಎರಡು ಮನಸ್ಸು ನನಗೆ ತಗೊಳ್ಳ ಬೇಡವಾ ಅಂತ. ಫೈನಲಾಗಿ ನಾನು ಅದನ್ನ ತಗೊಂಡೆ. ಸಂಕ್ರಾಂತಿ ಹಬ್ಬನ ಏನಕ್ಕೆ ಮಾಡ್ತಾರೆ, ಸಂಕ್ರಾಂತಿ ಹಬ್ಬ ಮಾಡೋ ಉದ್ದೇಶ ಏನು ಅಂತ ನಾನು ನಿಮಗೆ ಇವಾಗ ಹೇಳ್ತೀನಿ. ಸಂಕ್ರಾಂತಿ ಹಬ್ಬ ಬಂದು ವರ್ಷದಲ್ಲಿ ಬರುವಂಥ ಮೊದಲನೇ ಹಬ್ಬ. ಈ ಹಬ್ಬ ಏನಕ್ಕೆ ಅಂತಂದರೆ ಹಳೇದನ್ನೆಲ್ಲ ಬಿಟ್ಟು ಹೊಸ್ದಾಗಿ ಬರುವಂಥ ಎಲ್ಲ ವಿಷಯನೂ ಸ್ವಾಗತಿಸಲಿ ಅಂತಲೇ ಸಂಕ್ರಾಂತಿ ಹಬ್ಬನ ಮಾಡೋದು. ಅರ್ಥ ಆಗೋ ಥರ ಹೇಳಬೇಕು ಅಂತಂದರೆ ರೈತರಿಗೆ ಕಳೆದ ವರ್ಷದಲ್ಲಿ ಲಾಸ್ಗಳಾಗಿರ್ಬೋದು, ಇಲ್ಲ ಕಷ್ಟಗಳು ಬಂದಿರ್ಬೋದು, ಏನೇ ಆಗಿರ್ಬೋದು, ಅದೆಲ್ಲ ಕಳೆದು ಈ ವರ್ಷ ಎಲ್ಲ ಒಳ್ಳೆಯದಾಗಲಿ, ಬೆಳೆ ಎಲ್ಲ ಚೆನ್ನಾಗಿ ಬೆಳೀಲಿ, ಎಲ್ಲ ಒಳ್ಳೆಯದಾಗಲಿ ಅನ್ನೋದಕ್ಕೆ ಈ ಹಬ್ಬ.
ಸಂಕ್ರಾಂತಿ ಹಬ್ಬ ಟುಡೇ ಕರ ಓರಿ washing decoration flower people today.
Friends, ಇದು ನನ್ನ ಸಂಕ್ರಾಂತಿಯ ರಂಗೋಲಿ. ಮಡಕೆ ಹಸಿರು ಕಲರು, ಕಬ್ಬು ಯೆಲ್ಲೋ ಕಲರು, ಮಡಕೆ ಕೆಳಗಡೆ ತಾವರೆ ಹೂವು, ಹೈಕ್ಲೆಲ್ಲ ರಂಗೋಲಿ ಚೆಲ್ಲಿಟ್ಟವೆ. ಏನು ಬಿಡಿಸಿದ್ದೀನಿ ಅಂತ ನನಗೆ ಗೊತ್ತಾಗ್ತಾಯಿಲ್ಲ.
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು.
ಆಮೇಲೆ ನಮ್ಮ ಶರತ್ ಅವರು ಬೀದಿಲಿರೋ ಮಕ್ಕಳುಗಳನ್ನೆಲ್ಲ ಸೇರ್ಕೊಂಡು ಶಿಲ್ಪಕಲೆ ಬಿಡಿಸ್ತಾಯಿದ್ರು. ಎಷ್ಟರ ಮಟ್ಟಿಗೆ ಅಂತಂದರೆ ನಾಗವಲ್ಲಿ ಪೇಂಟಿಂಗ್ ಆದಮೇಲೆ ನೆಕ್ಸ್ಟ್ ನನ್ನ ತಮ್ಮನ ಪೇಂಟಿಂಗೇ ಕರ್ನಾಟಕದಲ್ಲಿ ಫೇಮಸ್ ಆಗೋದು.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ.
ನನಗೋನು ಈ ಮನೆ ಮುಂದ್ಗಡೆ ಹಸ ಬಿಡಿಸಿದ್ದು ಬೇಜಾರಾಗಲಿಲ್ಲ, ಅದಕ್ಕೊಂದು ನಾಲ್ಕೈದು ಜನ ವರ್ಕರ್ಸ್ ಇಟ್ಕೊಂಡು ಕಸ ಗುಡಿಸೋದು, ಪೇಪರ್ ಎತ್ತಕ್ಕೋದೆಲ್ಲ ಮಾಡ್ತಿದ್ರಲ್ಲ.
ನನಗಿದ್ರ ಒಂಥರ ಸಂತೋಷ.
ಓಕೆ ಫ್ರೆಂಡ್ಸ್, ಇವಾಗ ಎಳ್ಳು ಬೀರಕ್ಕೆ ಎಲ್ಲ ರೆಡಿಯಾಗಾಯಿತು. ಕೊನೆಯದಾಗಿ ನಾನು ನಿಮ್ಗೊಂದು ಡೈಲಾಗ್ ಹೇಳಬೇಕು.
ಮೊದಲೇ ಆಗಿ ರಾಜ್ಯದ ಜನಕ್ಕೆ ಸಂಕ್ರಾಂತಿ ಮತ್ತು ಪೊಂಗಲ್ ಹಬ್ಬದ ಶುಭಾಶಯವನ್ನು ಕೋರ್ತೀನಿ.
ನಾಲ್ಕೈದು ಅಂಗಡಿ ಸುತ್ತಿ ನನಗೆ ಯಾವ ಬಟ್ಟೆನೂ ಇಷ್ಟ ಆಗದೆ ಕೊನೆಯಲ್ಲಿ ಆನ್ಲೈನಲ್ಲಿ ಫ್ರಾಕ್ನ ಆರ್ಡ್ರ್ ಮಾಡಿದೆ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ?
ಬನ್ನಿ ಫ್ರೆಂಡ್ಸ್, ಹೋಗೋಣ.
ಎಲ್ಲಿಗೆ? ದನ ಮೀಸಕ?
ಸಂಕ್ರಾಂತಿಗೆ ಎಳ್ಳ್ಯಾಕೆ ಬೀರಿಸ್ತಾರೆ ಅಂತಂದರೆ, ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಲಿ ಅಂತ. ಆಮೇಲೆ ಅಕ್ಕಪಕ್ಕದ ಮನೆಯವ್ರಿಗೆಲ್ಲ ಎಳ್ಳು ಬೀರೋದ್ರಿಂದ ಸಂಬಂಧಗಳು ಬೆಳೆಯುತ್ತೆ. ಇವಾಗ ಅಕ್ಕಪಕ್ಕ ಮನೆಯಲ್ಲಿರೋರಿಗೆಲ್ಲ ಸಿಹಿ ಹಂಚಿದ್ರೆ ಸಂಬಂಧಗಳು ಗಟ್ಟಿಯಾಗುತ್ತೆ ಅನ್ನೋದಕ್ಕೋಸ್ಕರ ಸಂಕ್ರಾಂತಿಲಿ ಎಳ್ಳು ಬೀರ್ತಾರೆ. ಹಸು ದನ ಕರುಗಳನ್ನ ಬೆಂಕಿಲಿ ಏನಕ್ಕೆ ಕಿಚಾಯಿಸ್ತಾರೆ ಅಂತಂದರೆ, ಅವು ವರ್ಷ ಪೂರ್ತಿ ದುಡ್ದಿರ್ತವೆ, ತುಂಬ ಕಷ್ಟಪಟ್ಟಿರ್ತವೆ ಅಲ್ವಾ, ಅವುಗಳಿಗೆ ಮರ್ಯಾದೆ ಕೊಡೋ ವಿಧವಾಗಿ ಈ ಹಬ್ಬನ ಮಾಡ್ತಾರೆ. ಬೆಂಕಿಲಿ ಏನಕ್ಕೆ ಕಿಚಾಯಿಸ್ತಾರೆ ಅಂತಂದರೆ, ಅವು ಮೈಯಲ್ಲಿ ಉಣ್ಣೆಗಳು ಇಲ್ಲ ಯಾವುದೇ ಥರ ಬ್ಯಾಕ್ಟೀರಿಯಾ ಏನಾದರೂ ಇದ್ದರೆ ಅದೆಲ್ಲ ಬೆಂಕಿಲಿ ಆರಬೇಕಾದ್ರೆ ಅದೆಲ್ಲ ಸತ್ತೋಗ್ಬಿಡುತ್ತೆ. ಸೊ ಆ ರೀಸನ್ಗೆ ಬೆಂಕಿಲಿ ಆರಿಸ್ತಾರೆ. ನನಗೆ ತುಂಬ ದಿನದಿಂದ ಕಾಂತಾರ ಕನಕವತಿದು ಲುಕ್ನ ಟ್ರೈ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಫೈನಲಾಗಿ ನಾನು ಇವತ್ತು ಅದನ್ನು ಮಾಡಿದೆ. ತುಂಬ ಓವರಾಗಿ ಜ್ಯುವೆಲ್ಸ್ ಎಲ್ಲ ಹಾಕದೆ ಸಿಂಪಲ್ಲಾಗಿ ಸೆಟಲ್ಡಾಗಿ ಒಂದು ಲುಕ್ನ ಟ್ರೈ ಮಾಡಬೇಕು ಅಂತಿದ್ದೆ. ನಾನು ಅದನ್ನು ಸಂಕ್ರಾಂತಿ ದಿನ ಮಾಡಿದೆ ಫೈನಲಾಗಿ. ಆಮೇಲೆ ಹೋದ ವರ್ಷ ಸಂಕ್ರಾಂತಿಲಿ ನಾನು ಯಾರಿಗೆಲ್ಲ ವಿಶ್ ಮಾಡಿದೆ, ಈ ವರ್ಷ ಸಂಕ್ರಾಂತಿಲಿ ಯಾರಿಗೆಲ್ಲ ವಿಶ್ ಮಾಡಲಿಲ್ಲ ಅವ್ರಿಗೆಲ್ಲ ಹ್ಯಾಪಿ ಸಂಕ್ರಾಂತಿ. ನನ್ನ ಯಾರೆಲ್ಲ ಮಿಸ್ ಮಾಡ್ಕೋತಿದ್ರು ಅವ್ರಿಗೆಲ್ಲ happy Sankranti. Thank you for watching. Love you.